ಇವು ಸರ್ ಕಾಟನ್ದಾಗ ಫ್ರಾಕ್ ಸರ್.
ಹಾಂ ಸರ್.
110 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಸರ್ ಈ ಥರ ಕಾಟನ್.
110 ರೂಪಾಯಿ ಸರ್.
ಇದರಲ್ಲಿ ನಿಮಗೆ ಏನೈತಿಲ್ಲ, 65ಲಿಂದ ಸ್ಟಾರ್ಟ್ ಆಗ್ತದೆ ಸರ್ ಅದು.
65 ರುಪೀಸ್ ಸರ್ ಇದು.
ಹಾಂ.
ಓಕೆ.
ಇವು ಟೂ ಪೀಸ್ ಸೆಟ್ ಅವು. ಇವು 148 ರುಪೀಸಿನ ಈ ಥರ ಕ್ವಾಲಿಟಿ. ಅದ್ರಲ್ಲಿ ಸ್ವಲ್ಪ ಚಲೋದು ಬೇಗನೆ ಚಲೋ ಸಿಗ್ತೈತ್ರಿ.
ಓಕೆ ಸರ್.
ಮತ್ತು ಅವು ಕ್ವಾಲಿಟಿ ಹೆಂಗೆ ಇರ್ತೈತ್ರಿ ಹಂಗೆ ಸರ್ ರೇಟ್.
ಹಾಂ ಸರ್. ಹಾಂ ಸರ್.
ಇವು 220, 275, 260.
ಹಾಂ ಸರ್.
20ರಿಂದ 30 ಅಂದ್ರೆ 165 ರುಪೀಸ್ ಸ್ಟಾರ್ಟ್ ಆಗ್ತದೆ ಸರ್. ಅವು ಕ್ವಾಲಿಟಿ ಕಡಿಮೆ ಕ್ವಾಲಿಟಿ ಬೇಕಂದ್ರೆ ಕಡಿಮೆ ಕ್ವಾಲಿಟಿ ರೇಟ್ದಾಗೆ ಸಿಗ್ತೈತ್ರಿ ಸರ್.
ಓಕೆ ಓಕೆ ಸರ್. ಹಾಂ.
ಪ್ಯಾಟರ್ನ್ ಡಿಸೈನ್ ಬೇರೆ ಬೇರೆ ಸಿಗ್ತೈತ್ರಿ ನಿಮಗೆ. ಕಲರ್ಸ್ ಬೇರೆ ಬೇರೆ ಸಿಗ್ತೈತ್ರಿ.
ಓಕೆ
ಲೈಟ್ ಕಲರ್ ಬೇಕಂದ್ರೆ ಲೈಟ್, ಡಾರ್ಕ್ಸ್ ಬೇಕಂದ್ರೆ ಡಾರ್ಕ್ಸ್ ಕಲರ್ ಸಿಗ್ತೈತೆ ಸರ್.
Okay sir.
ಅದ್ರಲ್ಲಿ ಜಾಕೆಟ್ ಐಟಮ್ ಬೇಕಂದ್ರೆ ಜಾಕೆಟ್ ಐಟಮ್ ಸಿಗ್ತೈತ್ರಿ ನಿಮಗೆ.
ಓಕೆ, ಇದು ಎಲ್ಲ ವೆಸ್ಟರ್ನ್ ಕಲೆಕ್ಷನ್ದಲ್ಲಿ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಅದರಲ್ಲ ಸಣ್ಣ ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಸೈಜ್ ಸಿಗ್ತೈತೆ ಸರ್.
ಮಿಡಿಯಲ್ಲಿ
ಅದು 148 ರುಪೀಸ್ ಸರ್ ಅದು.
148 ರುಪೀಸ್.
ಹಾಂ, ಇವು 120 ರುಪೀಸ್ದಾಗೆ ಸರ್.
ಓಕೆ, ಇದು 120 ಸರ್.
ಪ್ಲಾಜೋ ಪ್ಯಾಂಟ್ ಬರ್ತೈತೆ ರೀ.
ಪ್ಲಾಜೋ
ಸ್ಟಾರ್ಟ್ ಆಗ್ತೈತೆ ರೀ.
95 ಸರ್ ಇದು ಬಾಬಾ ಸರ್.
ಇವು ಸರ್ 95 ರುಪೀಸ್ದಾಗೆ.
ಓಕೆ, ಇದು ಚಡ್ಡಿ ಮತ್ತು ಅಂಗಿ ಇರತ್ತೆ ಸರ್ ಇದು.
ಮೂರು ಹಂಗೆ ಸಡಿ ಸರ್ ಅದ.
ಹಾಂ, ಶೇರ್ವಾನಿ ಬೇಕಂದ್ರೆ ಶೇರ್ವಾನಿ ಇದೆ ಸ್ನೇಹಿತರೆ.
ಇವು ಶೇರ್ವಾನಿ ಟೈಪ್ ಬೇಕಂದ್ರೆ ಶೇರ್ವಾನಿ ಟೈಪ್.
ಜುಬ್ಬಾ ಕುರ್ತಾ ಪೈಜಾಮ ಬೇಕಂದ್ರೆ ಅದನ್ನು ಸಿಗತ್ತೆ. ಮತ್ತು ನಿಮ್ಗೆ ಇದರಲ್ಲಿ ಶೇರ್ವಾನಿ ಬೇಕಂದ್ರೆ ಅದನ್ನು ಸಿಗತ್ತೆ, ನಿಮಗೆ ಸೂಟ್ ಬೇಕಂದ್ರೆ ಅದನ್ನು ಸಿಗತ್ತೆ. ಈ ಥರ ಕಲರ್ ಚಾರ್ಟ್ ಇರುತ್ತೆ ಸ್ನೇಹಿತರೆ ಇದು. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದ್ಸಲ ನಾವು ಪಟೇಲ್ ಸಿಂಡಿಕೇಟ್ಗೆ ಬಂದೀವಿ. ಈ ಶಾಪ್ ಸ್ನೇಹಿತರೆ ನಿಮ್ಗೆ ಏನಿದೆಲ್ಲ ಬರೋದು, ಇಲ್ಲಿ ನಿಮಗೆ ಶಂಕರ್ ಮಠನ ಕಾಣ್ತಾ ಇದೆ. ಇದು ಶಂಕರ್ ಮಠ ಇದೆ ಸ್ನೇಹಿತರೆ. ಶಂಕರ್ ಮಠ ಅಪೋಸಿಟ್ ಇದು ಶಾಪ್ನ ಬರೋದು. ಇಲ್ಲೇ ನಿಮಗೆ ಕಾಳಿಕಾ ಮಂದಿರನ ಕಾಣ್ತಾ ಇದೆ. ಕಾಳಿಕಾ ಮಂದಿರ ಹತ್ರ ನೀವು ಬಂತಂದ್ರೆ ಅಲ್ಲೇ ನಿಮಗೆ ಶಾಪ್ನ ಇರುತ್ತೆ. ಇದು ಕಂಚಗಾರ್ ಗಲ್ಲಿ ಸ್ನೇಹಿತರೆ. ಈಗ ಶಾಪ್ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ನಿಮ್ಗೆ ಯಾವ ಯಾವ ಕಲೆಕ್ಷನ್ ಅದಾವ, ಏನೇನು ಅದಾವ ಅದೆಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ನಿಮಗೆ ಫಸ್ಟ್ ಫ್ಲೋರ್ದಲ್ಲಿ ಬರುತ್ತೆ ಸ್ನೇಹಿತರೆ. ಫಸ್ಟ್ ಫ್ಲೋರ್ ಈಗ ಹೋಗೋಣ. ಈಗ ನಾವು ಮೇಲ್ಗಡೆ ಇಲ್ಲೇ ಬಂದೇವಿ. ಇದು ಸೆಕ್ಷನ್ ಏನಿದೆಲ್ಲ ಎಲ್ಲ ಟೋಟಲ್ ಇದು ಕಿಡ್ಸ್ ವೇರಿಂದ. ಯಾಕಂದ್ರೆ ಆಲ್ರೆಡಿ ನಿಮಗೆ ನೈಟಿ ಮತ್ತು ಕುರ್ತೀಸ್ ವಿಡಿಯೋ ನೀವು ನೋಡಿರಬೇಕು. ಈ ಸೆಕ್ಷನ್ದಲ್ಲಿ ನಿಮ್ಗೆ ಎಲ್ಲ ಮಕ್ಕಳ ಬಟ್ಟೆ ಒಳಗೆ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ರೀಸನೇಬಲ್ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೇಟಿಂದ ಇದೆ ಎಲ್ಲ ಕೇಳ್ಕೊಳ್ಳೋಣ. ಕೇಳಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ನಮಸ್ತೆ.
ಹಾಂ ಸರ್, ತಮ್ಮ ಹೆಸರು?
ನಮ್ಮ ಸರ್ ಲಕ್ಷ್ಮಣ. ನಮ್ಮ ಪಟೇಲ್ ಚಂಡೀಗಢ, ಶಂಕರ್ಮಠ, ಕಂಚ್ಕರ್ ಗಲಿ, ಹುಬ್ಳಿ.
ಓಕೆ, ನಿಮ್ಮ ಶಾಪ್ ಹೆಸರು ಸರ್ ಇದು? ಓಕೆ, ಇದು ಹುಬ್ಳಿಯಲ್ಲಿ ಬರುತ್ತೆ.
ಶಂಕರ್ಮಠ ಅಪೋಸಿಟ್ನ ಐತ್ರಿ ನಮ್ಮ ಅಂಗಡಿ. ಇದ್ರಲ್ಲಿ ನಿಮ್ಗೆ ಏನಿದಿಲ್ಲ, frock, Baba suit, pant shirt, legging dress, western item, kids wear ನಿಮಗೆ ಎಲ್ಲ ಐಟಮ್ ಸಿಗ್ತದೆ.
ಹ್ಞೂ ಹಾಂ ಸರ್,
ಲೇಡೀಸ್ ಜೆಂಟ್ಸ್ ಎರಡು ಐಟಮ್ ನಿಮಗೆ ಕಿಡ್ಸ್ ವೇರ್ದಾಗೆ.
ಎರಡು ಐಟಮ್ ಸಿಗತ್ತೆ ಸರ್. ಓಕೆ, ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈ ಸೆಕ್ಷನ್ದಲ್ಲಿ ನಿಮ್ಮ ಕಡೆ ಮಕ್ಕಳ ಬಟ್ಟೆ ಒಳಗೆ?
ನಮ್ಮ ಕಡೆ ಏನಿದಿಲ್ಲ, ಈಗ ಸಣ್ಣ ಹುಡುಗರು ತೊಗೊಂಡಿದ್ರೆ ಒಂದು ವರ್ಷಕ್ಕೆ ಇದ್ರಲ್ಲಿ ನಿಮಗೆ 30 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ, 30 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಮಕ್ಕಳ ಬಟ್ಟೆ.
ಬಟ್ ನಿಮಗೆ ಏನಿದಿಲ್ಲ, ಕ್ವಾಲಿಟಿ ಮೇಲೆ ಡಿಸೈನ್, ಅದರಲ್ಲೇ ವೆರೈಟಿ ಪ್ಯಾಟರ್ನ್ಸ್ ಹಂಗೆ. ಫ್ರಾಕ್ದಾಗೆ ಬೇಕಂದ್ರೆ 100, 110, 115, 120 ರೂಪಾಯಿದಾಗೆ ನಿಮಗೆ ಫ್ರಾಕ್ದಾಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗ್ತೈತೆ ರೀ ಸರ್.
ಓಕೆ ಓಕೆ. ಹಾಂ ಸರ್.
ಇವು ಸರ್ ಕಾಟನ್ದಾಗ ಫ್ರಾಕ್ ಸರ್.
ಹಾಂ ಸರ್,
110 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಸರ್ ಈ ಥರ ಕಾಟನ್.
110 ರೂಪಾಯಿ ಸರ್. ಓಕೆ, ಇದು ಏನು ರೇಟ್ ಸರ್ ಇದು?
ಇದು 130 ರೂಪಾಯಿ ಬೀಳ್ತೈತೆ sir.
Okay sir.
Full frill frock ಅವು.
ಇದ್ರಲ್ಲಿ ನಿಮಗೆ ಏನೈತಿಲ್ಲ 65ಲಿಂದ ಸ್ಟಾರ್ಟ್ ಆಗಿ ಸರ್ ಅದು.
65 ರುಪೀಸ್ ಸರ್ ಇದು.
ಹಾಂ, ಇವು 2 ಪೀಸ್ ಸೆಟ್ ಅವು, 2 ವರ್ಷ ಸರ್ ಅಷ್ಟೇ ಅವು, ಸಣ್ಣ ಮಕ್ಕಳಿಗೆ ಅವಲ್ಲ.
ಓಕೆ. ಹಾಂ ಸರ್.
ಅದರಲ್ಲೇ ಮತ್ತೆ ಚಲೋದು ಬೇಕಂದ್ರೆ 75 ರುಪೀಸಿಂದ ಸ್ಟಾರ್ಟ್ ಸಿಗ್ತೈತ್ರಿ ನಿಮಗೆ. ಕ್ವಾಲಿಟಿ ಹೆಂಗೆ ಇರ್ತೈತ್ರಿ ಹೆಂಗೆ ಸರ್ ರೇಟ್ ಅವು.
ಓಕೆ ಓಕೆ ಸರ್. ಯಾಕಂದ್ರೆ ಸ್ನೇಹಿತರೆ, ಎಲ್ಲ ಕ್ವಾಲಿಟಿ ಮೇಲೇನು ರೇಟ್ ಇರೋದು. ಯಾಕಂದ್ರೆ ನೀವು ಎಷ್ಟು ಒಂದು 5 ರೂಪಾಯಿ 10 ರೂಪಾಯಿ ಹೆಚ್ಚಿಗೆ ನೀವು ಕೊಡ್ತೀರಲ್ಲ, ಅಷ್ಟು ನಿಮಗೆ ಕ್ವಾಲಿಟಿ ಒಳ್ಳೆ ಸಿಗತ್ತೆ.
ಇದ್ರಲ್ಲಿ ನಿಮಗೆ
ಹಾಂ ಸರ್.
ಎರಡು ಕ್ವಾಲಿಟಿ ಸಿಗ್ತೈತೆ ಸರ್.
ಹಾಂ ಸರ್.
70 ರುಪೀಸ್ ಸಿಗ್ತೈತ್ರಿ, 75 ರುಪೀಸ್ ಸಿಗ್ತೈತ್ರಿ, 78 ರುಪೀಸ್ ಸಿಗ್ತೈತ್ರಿ ಅದರಲ್ಲಿ
ಓಕೆ ಓಕೆ. ಟೋಟಲ್ 3 ಕ್ವಾಲಿಟಿ ಅದಾವೆ ಸ್ನೇಹಿತರೆ, ಅದರಲ್ಲಿ ನೋಡ್ಕೋಬೋದು. ಯಾಕಂದ್ರೆ 1 ರೂಪಾಯಿ 2 ರೂಪಾಯಿ ಅಷ್ಟಲ್ಲ, ನಿಮ್ಗೆ 5 ರೂಪಾಯಿ 10 ರೂಪಾಯಿನೂ ಡಿಫ್ರೆನ್ಸ್ ಆತಂದ್ರೆ ಕ್ವಾಲಿಟಿ ನಿಮಗೆ ಚೇಂಜ್ ಆಗಿಬಿಡತ್ತೆ.
ಫುಲ್ ಫ್ರಿಲ್ದಾಗೆ. ಅದರಲ್ಲಿ 16, 18, 23 ಸೈಜ್ ಇರ್ತೈತ್ರಿ.
ಹಾಂ ಸರ್.
148 ರೂಪಾಯಿದಾಗೆ ಸಿಗ್ತೈತ್ರಿ ಈ ಥರ ಕ್ವಾಲಿಟಿ ನಿಮಗೆ.
Okay sir.
ಅದ್ರಲ್ಲಿ 6 6 ಪೀಸ್ ಸೆಟ್ ಇರ್ತಾವ್ರಿ. 6 6 ಪೀಸ್ ಬಂಡಲ್ ತೊಗೋಬೇಕ್ರಿ. ಅವು ಖುಲ್ಲ ಖುಲ್ಲ ಕೊಡೋದಿಲ್ರಿ. ಇವು ಎಷ್ಟು ತೊಗೋಬೇಕು ಯಾವ ತೋರೆ ಬಂಡಲ್ ಟು ಬಂಡಲ್ ಇಲ್ಲಿ ಖುಲ್ಲ ಯಾವ ಸಿಗೋದಿಲ್ರಿ.
ಹಾಂ ಸರ್. ಹಾಂ ಸರ್. ಓಕೆ, ಎಲ್ಲ ಇದು ಹೋಲ್ಸೇಲ್ ಶಾಪ್ ಸ್ನೇಹಿತರೆ. ಯಾಕಂದ್ರೆ ಮಾರೋರ್ಗೆ ಅಷ್ಟು ಕೊಡ್ತಾರೆ ಇವರು. ನೀವು ಮನೆಯಲ್ಲಿ ಮಾರ್ತೀರ ಅಂತ ಹೇಳಿದ್ರು ಬರ್ಬೋದು, ನೀವು ನಿಮ್ಮ ಅಂಗಡಿ ಇದೆ ಅಂತ ಹೇಳಿದ್ರು ವಿಸಿಟ್ ಮಾಡ್ಬೋದು ಈ ಶಾಪಿಗೆ.
ಈಗ ನೋಡ್ರಿ 155 ರುಪೀಸಾಗೆ.
ಹಾಂ ಸರ್. 155 ಸರ್.
ಹಾಂ,
ಓಕೆ. ಹಾಂ ಸರ್.
ಫ್ರಾಕ್ದಾಗ ಸ್ವಲ್ಪ ಫ್ಯಾನ್ಸಿ ವೆರೈಟಿದಾಗ ಸಿಗ್ತೈತ್ರಿ.
ಓಕೆ.
ಅದರಲ್ಲೇ 148, 150, 160 ಈ ಥರ 6 6 ಕಲರ್ ಇರ್ತೈತ್ರಿ.
ಹಾಂ ಸರ್.
6 6 ಸೆಟ್ ಇರ್ತಾವ್ರಿ. ಕಲರ್ 3 ಕಲರ್ ಇರ್ತೈತ್ರಿ.
ಓಕೆ.
ಸೈಜ್ 3 ಸೈಜ್ ಇರ್ತಾವೆ, 16, 18, 20 ಅವು.
ಹಾಂ ಸರ್.
ಇವು 148 ರುಪೀಸಿನ ಈ ಥರ ಕ್ವಾಲಿಟಿ. ಅದ್ರಲ್ಲಿ ಸ್ವಲ್ಪ ಚಲೋದು ಬೇಗನೆ ಚಲೋ ಸಿಗ್ತೈತ್ರಿ.
ಓಕೆ ಸರ್.
ಮತ್ತು ಅವು ಕ್ವಾಲಿಟಿ ಹೆಂಗೆ ಇರ್ತೈತ್ರಿ ಹೆಂಗೆ ಸರ್ ರೇಟ್.
ಹಾಂ ಸರ್. ಓಕೆ, ಇದು 6 ಕಲರ್ ಇರುತ್ತೆ ಸ್ನೇಹಿತರೆ.
ಅದ್ರಲ್ಲಿ ನಿಮಗೆ ಕಲರ್ ಸಿಗ್ತೈತ್ರಿ ಬೇರೆ ಬೇರೆ.
ಹಾಂ ಸರ್. ಕಲರ್ ಡಿಸೈನ್ ಎಲ್ಲ ನಿಮಗೆ ಚೇಂಜ್ ಬೇಕಂದ್ರೆ ಅದೂ ಇರುತ್ತೆ ಸ್ನೇಹಿತರೆ.
160, 165 ಇದ್ರ ಕಲರ್ ಶರ್ಟ್ ಬೇರೆ ಬೇರೆ ಬೇಕಂದ್ರೆ ಕಲರ್ ಶರ್ಟ್ ಬೇರೆ ಬೇರೆ ಸಿಗ್ತೈತ್ರಿ.
Okay sir.
Design same ಸಿಗ್ತೈತ್ರಿ, ಕಲರ್ ಶರ್ಟ್ ಬೇರೆ ಬೇರೆ, ಲೈಟ್ ಕಲರ್, ಡಾರ್ಕ್ ಕಲರ್ಸ್, ಹೆಂಗೆ ಕಲರ್ ಬೇಕು ಹಂಗೆ ಸಿಗ್ತೈತ್ರಿ ಸರ್ ಅವು.
ಹಾಂ ಸರ್.
ಇದ್ರಲ್ಲಿ ನಿಮಗೆ ಪ್ರಿಂಟೆಡ್ ಬೇಕಂದ್ರೆ ಪ್ರಿಂಟೆಡ್ ಸಿಗ್ತೈತ್ರಿ ಸರ್.
ಓಕೆ. ಹಾಂ ಸರ್. ಇದರಲ್ಲಿ ಮತ್ತೆ ನಿಮಗೆ ಪ್ರಿಂಟೆಡ್ ಬೇಕಂದ್ರೆ ಪ್ರಿಂಟೆಡ್ ಇದೆ, ನಿಮಗೆ ಪ್ಲೇನ್ ಇದೆ. ಇದರಲ್ಲಿ ನೆಟ್ ಬೇಕಂದ್ರೆ ನೆಟ್ ಇರುತ್ತೆ, ನಿಮಗೆ ಎಲ್ಲ ಕಾಟನ್ ಬೇಕಂದ್ರೆ ಕಾಟನ್ ಸಿಗುತ್ತೆ. ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ. ನಿಮಗೆ ಆರ್ಗೆನ್ಸಾದಲ್ಲಿನೂ ಇರುತ್ತೆ, ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇಟ್ಟಿರ್ತಾರೆ ಸ್ನೇಹಿತರೆ.
ಈ ಥರ ಫ್ಯಾನ್ಸಿ ಇವು ಪ್ರಿಂಟೆಡ್ ಆಗಿ ಇದರಲ್ಲಿ 172 ರುಪೀಸ್ ಬೀಳ್ತೈತೆ ಸರ್ ಇದು ಕ್ವಾಲಿಟಿಗೆ ನಿಮಗೆ.
ಹಾಂ ಸರ್. ಓಕೆ.
ಅದು ಏಕ್ದಮ್ ಕ್ವಾಲಿಟಿ ಹೆವಿ ಇರ್ತಾವೆ, ಸೈಜ್ ಏನು ಏಕ್ದಮ್ ಪರ್ಫೆಕ್ಟ್ ಇರ್ತಾವೆ ಸರ್.
ಹಾಂ ಸರ್. ಓಕೆ
ಈ ಥರ 6 ಕಲರ್ ಇರ್ತಾವೆ ರೀ, 6 ಪೀಸ್ ಇರ್ತಾವೆ ಹಂಗೆ.
ಓಕೆ. ಇದು 6 ಕಲರ್ ನಿಮಗೆ 6 ಸೆಟ್ ಇರುತ್ತೆ. ಇದು 6 ಸೆಟ್ ಒಯ್ಯಬೇಕು.
ಹಾಂ,
ಇದರಲ್ಲಿ ನಮಗೆ 3 ಕೊಡ್ರಿ 4 ಕೊಡ್ರಿ ಆ ಥರ ಏನೂ ಇರಲ್ಲ. ಒಂದು ಸಿಂಗಲ್ ಪೀಸ್ ಇಲ್ಲೇ ಕೊಡಲ್ಲ ಸ್ನೇಹಿತರೆ. ಎಲ್ಲ ನಿಮಗೆ ಹೋಲ್ಸೇಲ್ ಇರುತ್ತೆ. ಇದು ಹೋಲ್ಸೇಲ್ದಲ್ಲಿ ನಿಮಗೆ ಸಿಗತ್ತೆ.
ಇದರಲ್ಲಿ ನಿಮಗೆ 16, 18, 20 ಸಿಗ್ತೈತ್ರಿ. ಆಮೇಲೆ 22, 24, 26 ಸಿಗ್ತೈತ್ರಿ.
ಹಾಂ ಸರ್.
ಆಮೇಲೆ 32, 34, 20ರಿಂದ 30 ಎಲ್ಲ ಸೈಜ್ ಸಿಗ್ತೈತ್ರಿ.
ಓಕೆ
ಅದ ಕ್ವಾಲಿಟಿ ಮೇಲೆ ಸೈಜ್ ಮೇಲೆ ರೇಟ್ ಡಿಫ್ರೆನ್ಸ್.
ಓಕೆ ಓಕೆ.
ಇದು ಬೇಕಂದ್ರೆ ಸೇಮ್ ಈ ಥರ 20ರಿಂದ 30 ಸೈಜ್.
ಹಾಂ ಸರ್.
ಇವು 220, 275, 260, 20ರಿಂದ 30 ಅಂದರೆ 165 ರುಪೀಸ್ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ಸರ್.
ಅವು ಕ್ವಾಲಿಟಿ ಕಡಿಮೆ ಕ್ವಾಲಿಟಿ ಬೇಕಂದ್ರೆ ಕಡಿಮೆ ಕ್ವಾಲಿಟಿ ರೇಟ್ದಾಗೆ ಸಿಗ್ತೈತ್ರಿ ಸರ್.
ಓಕೆ ಓಕೆ ಸರ್. ಹಾಂ ಸ್ನೇಹಿತರೆ, ಕಲರ್ ಈ ಥರ ಚಾರ್ಟ್ ಇರತ್ತೆ. ಇದು ಇಷ್ಟು ನೀವು ಒಯ್ಯಬೇಕು. ಇದರಲ್ಲಿ 30 ಸೈಜ್ ಇರುತ್ತೆ.
20ರಿಂದ 30 ಸೈಜ್ ಇವು ಸರ್.
ಎಲ್ಲ ಸೈಜ್ ಬೇರೆ ಬೇರೆ ಇರುತ್ತೆ. ಯಾಕಂದ್ರೆ ಒಂದೇ ಸೈಜ್ ಐತಿ, ನಾವು ಒಂದು ಬಾಕ್ಸ್ ತೊಗೋತೀವಿ ಆ ಥರ ಇರಲ್ಲ.
ಇದೆ ಸರ್ 185 ರುಪೀಸಾಗಿ.
ಯಾಕಂದ್ರೆ ಸೈಜ್ ಎಲ್ಲ ಬೇರೆ ಇರುತ್ತೆ.
ಹಾಂ ಸರ್.
ಓಕೆ, ಇದು ಎಲ್ಲ ಫ್ರಾಕ್ದಲ್ಲಿ ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ಮತ್ತು ಬಾಬಾ ಸೂಟ ಮತ್ತು ಶೇರ್ವಾನಿ ಎಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ.
ಇವು ಸರ್ ಫ್ರಾಕ್ದಾಗೆ.
ಹಾಂ ಸರ್. ಓಕೆ, ಇದು ಫ್ರಾಕ್ ನೋಡ್ಕೊರಿ ಸ್ನೇಹಿತರೆ. ಎಲ್ಲ ಒಳ್ಳೆ ಕಲೆಕ್ಷನ್ ಇರುತ್ತೆ, ಒಳ್ಳೆ ನಿಮಗೆ ವೆರೈಟಿನೂ ಸಿಗತ್ತೆ, ಕ್ವಾಲಿಟಿನೂ ಇರುತ್ತೆ, ರೀಸನೇಬಲ್ ಪ್ರೈಸ್ ಇರುತ್ತೆ.
ಇದ್ರಲ್ಲಿ
ನಿಮ್ಗೆ ಯಾವ ಥರ ಬೇಕು ಆ ಥರ ಕೋಲ್ಕತ್ತಾ ಕಲೆಕ್ಷನ್ ಬೇಕಂದ್ರೆ ಅದನ್ನು ಸಿಗುತ್ತೆ, ಮುಂಬೈ ಕಲೆಕ್ಷನ್ ಬೇಕಂದ್ರೆ ಅದನ್ನು ಸಿಗುತ್ತೆ. ಇವ್ರ ಹತ್ರ ಎಲ್ಲ ಬ್ರ್ಯಾಂಡೆಡ್ ಬೇಕಂದ್ರೆ ಅದನ್ನು ಸಿಗುತ್ತೆ, ಎಲ್ಲ ಇಟ್ಟಿರ್ತಾರೆ. ನೀವು ಮನೆಯಲ್ಲಿ ಮಾಡ್ತೀರಾ ಅಂತ ಹೇಳಿದ್ದು ವಿಸಿಟ್ ಮಾಡಿರಿ. ನೀವು ನಿಮ್ಮ ಶಾಪ್ ಇದೆ, ನಾವು ಶಾಪ್ದಲ್ಲಿ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇಡ್ತೀವಿ ಅಂತ ಹೇಳಿದರೆ ಆ ಥರನೂ ನೀವು ಯೂಸ್ ಮಾಡ್ಬೋದು. ಯಾಕಂದ್ರೆ ಹಳ್ಳಿಯಲ್ಲಿ ಎಲ್ಲ ಕಮ್ಮಿ ರೇಟಿಗೆ ಕೇಳ್ತಾರೆ. ಆ ಥರ ಬೇಕಂದ್ರೆ ಅದನ್ನು ಇವ್ರ ಹತ್ರ ಸಿಗತ್ತೆ.
ಇವು ಸರ್.
ಹಾಂ ಸರ್. ಓಕೆ, ಇದನ್ನು ನೋಡ್ಕೊಡಿ ಸ್ನೇಹಿತರೆ. ಫ್ರಾಕ್ದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ಡಿಸೈನ್, ಒಳ್ಳೆ ಒಳ್ಳೆ ಕ್ವಾಲಿಟಿ ನಿಮಗೆ ನೋಡೋಕೆ ಸಿಗತ್ತೆ ಈ ಶಾಪ್ದಲ್ಲಿ.
ಇದೆ ಸರ್ 20ರಿಂದ 30 ಸೈಜ್ ಬರ್ತೈತೆ ರೀ. 32 34 ಸೈಜ್ ಸಿಗ್ತೈತ್ರಿ ಅದರಲ್ಲಿ.
ಹಾಂ ಸರ್.
ಇದ್ರಲ್ಲಿ ಡಿಸೈನ್ಸ್ ನಿಮಗೆ ಭಾಳ ಸಿಗ್ತೈತ್ರಿ.
ಅದ್ರಾಗ ಡಿಸೈನ್ ಸ್ನೇಹಿತರೆ, ಇದು ನಿಮಗೆ ಇದ್ರಾಗು ಕಲರ್ ಡಿಸೈನ್ ಎಲ್ಲ ನಿಮಗೆ ನೋಡೋಕೆ ಸಿಗತ್ತೆ. ನಿಮಗೆ ಸೇಮ್ ಪೀಸ್ ಬೇಕಂದ್ರೆ ಸೇಮ್ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿನೂ ಸಿಗತ್ತೆ. ನೋಡ್ಕೊರಿ, ಎಲ್ಲ ನಿಮಗೆ ಇದು 200 ಮೇಲೆ ಇದೆ ಪ್ರೈಸ್ ಇರೋದು.
ಹಾಂ, ಇವು ಎಷ್ಟು 200 ಮೇಲೆ.
ಹಾಂ ಸರ್.
ಸೈಜ್ 20ರಿಂದ 30 ಬರ್ತೈತ್ರಿ. 32 34 ಸೈಜ್ ಸಿಗ್ತೈತ್ರಿ ಇದರಲ್ಲಿ. ಎಲ್ಲ ಫ್ರಿಲ್ ಫ್ರಾಕ್.
ಓಕೆ ಓಕೆ ಸರ್.
ಇವು ಎಷ್ಟು ಫ್ರಾಕ್ದಾಗ ವೆರೈಟಿ ಅದಾವ.
ಹಾಂ ಸರ್.
16 18 20ರಿಂದ 30 32 34 ಅವು. ಅದ್ರಲ್ಲಿ ಮತ್ತೆ ಪೂರಾ ಸೆಟ್ ಇದ್ದಿದ್ದು ಬೇಕಂದ್ರೆ ಸೆಟ್ ಇದ್ದಿದ್ದು ಪ್ಯಾಂಟ್ ಟಾಪ್ ಎರಡು ಕೂಡ ಇದ್ದಿದ್ದು ಬೇಕಾ ನಾವು.
ಹಾಂ ಸರ್. Okay okay sir.
Pant top ಎರಡು ಬರ್ತೈತೆ ಸರ್.
ಹಾಂ ಸರ್. ಓಕೆ, ಇದನ್ನು ನೋಡ್ಕೊಳ್ಳಿ.
ಇತ್ತು ಸರ್ ಅವು. ಅದ್ರಲ್ಲಿ ನಿಮಗೆ 22 24 ಸೈಜ್ ಬೇಕಂದ್ರೆ 22 24 ಸ್ಟಾರ್ಟ್ ಆಗ್ತೈತ್ರಿ. XL size ಮಾಡ ಸಿಗ್ತೈತ್ರಿ. ಅದರಲ್ಲಿ ವೆರೈಟೀಸ್ ಪ್ಯಾಟರ್ನ್ ಡಿಸೈನ್ ಬೇರೆ ಬೇರೆ ಸಿಗ್ತೈತ್ರಿ ನಿಮಗೆ.
ಹಾಂ ಸರ್.
ಕಲರ್ಸ್ ಬೇರೆ ಬೇರೆ ಸಿಗ್ತೈತ್ರಿ.
ಓಕೆ
ಲೈಟ್ ಕಲರ್ ಬೇಕಂದ್ರೆ ಲೈಟ್, ಡಾರ್ಕ್ಸ್ ಬೇಕಂದ್ರೆ ಡಾರ್ಕ್ಸ್ ಕಲರ್ ಸಿಗ್ತೈತೆ ಸರ್.
ಓಕೆ ಸರ್.
ಅದ್ರಲ್ಲಿ ಜಾಕೆಟ್ ಐಟಮ್ ಬೇಕಂದ್ರೆ ಜಾಕೆಟ್ ಐಟಮ್ ಸಿಗ್ತೈತ್ರಿ ನಿಮಗೆ. ನೈರಾ ಕಟ್ದಾಗ ಬೇಕಂದ್ರೆ ನೈರಾ ಕಟ್ದಾಗ ಸಿಗ್ತೈತೆ ಸರ್ ಅದು.
ಹಾಂ ಸರ್.
ಇವು ನೈರಾ ಕಟ್ ಸರ್. ಅದಕ್ಕೆ ಸೈಡ್ ಕಟ್ ಇರ್ತಾವ್ರಿ, ಮತ್ತು ಪೂರಾ ಬಾರ್ಡರ್ ಇರ್ತಾವ್ರಿ.
ಹಾಂ ಸರ್.
ಅದ್ರ ಸ್ಟ್ರೇಟ್ ಪ್ಯಾಂಟ್ ಅದ್ರಲ್ಲಿ ತಳಗ.
ಓಕೆ, ಇದು ಸೆಟ್ ಇರತ್ತೆ ಸ್ನೇಹಿತರೆ, 2 ಪೀಸಿಂದ. ಇದು ಮಕ್ಕಳ್ದ. ದೊಡ್ಡವ್ರದ್ದು ಬೇಕಂದ್ರೆ ಆಲ್ರೆಡಿ ನಾವು ವಿಡಿಯೋ ಹಾಕಿದ್ದೇನೆ, ಆ ವಿಡಿಯೋನ ನೀವು ನೋಡ್ಕೋಬೋದು. ಓಕೆ, ಇದು ನೋಡ್ಕೊರಿ, ಸ್ವಲ್ಪ ಹೊಸ ಡಿಸೈನ್ ಬಂದಿದೆ.
ಇವು ಬೇಗ
ಮತ್ತು ನಿಮಗೆ ಇದು ಇದರಲ್ಲಿನೂ ನಿಮಗೆ ಈ ಥರ ಪ್ಯಾಂಟ್ ಬರುತ್ತೆ, ನೋಡ್ಕೋಬೋದು. ಪ್ಯಾಂಟಿಗೆ ನಿಮಗೆ ವರ್ಕ್ ಇರುತ್ತೆ ಬಾಟಮ್ಗೆ ಕೆಳಗಡೆ, ಅದನ್ನು ನೋಡ್ಕೋಬೋದು.
ಮತ್ತು ಅದರಲ್ಲೇ ಸಣ್ಣ ಮಕ್ಕಳದ್ದು ಬೇಕಂದ್ರೆ ನಿಮಗೆ ವೆಸ್ಟರ್ನ್ ಐಟಮ್ ಸಿಗ್ತದೆ ಸರ್. ಅದು ಮಿಡೀಸ್, ಜೀನ್ಸ್ ಪ್ಯಾಂಟ್, ಟಾಪ್ಸ್ ಆ ಥರ ಮಿಡಿ ಕಲೆಕ್ಷನ್ ಅವೆಲ್ಲ ವೆಸ್ಟರ್ನ್ ಕಲೆಕ್ಷನ್ ಅವು ಸರ್.
ಹಾಂ ಸರ್. ಹಾಂ ಓಕೆ, ಹಾಂ ಸರ್. ಓಕೆ, ಇದು ಎಲ್ಲ ವೆಸ್ಟರ್ನ್ ಕಲೆಕ್ಷನ್ದಲ್ಲಿ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಅದರಲ್ಲ ಸಣ್ಣ ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಸೈಜ್ ಸಿಗ್ತೈತೆ ಸರ್.
ಮಿಡಿಯಲ್ಲಿ
ಅದು 148 ರುಪೀಸ್ ಸರ್ ಅದು.
148 ರುಪೀಸ್.
ಹಾಂ, ಇವು 120 ರುಪೀಸ್ದಾಗೆ ಸರ್.
ಓಕೆ, ಇದು 120 ಸರ್.
ಪ್ಲಾಜೋ ಪ್ಯಾಂಟ್ ಬರ್ತೈತೆ ರೀ.
Palazzo pant. Okay, palazzo pant ಇದೆ ಸ್ನೇಹಿತರೆ, ನೋಡ್ಕೋಬೋದು. ಕೆಳಗೆ ನಿಮಗೆ ಫ್ರಿಲ್ ಬರುತ್ತೆ ಈ ಥರ ಇದಕ್ಕೂ. ಹೌದು, ಎಲ್ಲ ಕಲೆಕ್ಷನ್ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ. ಇದು ಆಲ್ರೆಡಿ ಟ್ರೆಂಡಿಂಗ್ ನಡೀತಾ ಇದೆ ಇದು ಬಟ್ಟೆನ. ಈಗ ಫುಲ್ ಸ್ಮೂತ್ ಬಟ್ಟೆ ಇರುತ್ತೆ, ಮಕ್ಕಳಿಗೆ ಚುಚ್ಚಲ್ಲ ಏನಿಲ್ಲ. ರೇಟು ರೀಸನೇಬಲ್ ಇದೆ. ಆರಾಮಾಗಿ ನೀವು 250 300 ಮಟ್ಟ ಸೇಲ್ ಮಾಡ್ಬೋದು. ಆ ಥರ ಕಲೆಕ್ಷನ್ ಇದೆ ಸ್ನೇಹಿತರೆ ಇದು.
ಈ ಜೀನ್ಸ್ ಪ್ಯಾಂಟ್ ಇದೆ ಸರ್.
ಹಾಂ ಸರ್.
ಜೀನ್ಸ್ ಪ್ಯಾಂಟ್ ಟಾಪ್ಸ್ ಅವು.
ಓಕೆ, ಜೀನ್ಸ್ ಪ್ಯಾಂಟ್ ಮತ್ತು ಟಾಪ್ ಇದೆ ಸ್ನೇಹಿತರೆ ಇದು. ಅದು ವರ್ಕ್ ಇದೆ, ನೋಡ್ಕೋಬೋದು ನಿಮಗೆ. ಎಲ್ಲ ಪೂರ್ತಿ ವರ್ಕ್ ಇದೆ ಇದು. ಐಟಮ್ ಇದೆ ಸ್ನೇಹಿತರೆ.
ಫ್ಯಾನ್ಸಿ ಐಟಮ್ ಸಿಗ್ತೈತ್ರಿ. ಜಾಕೆಟ್ ಐಟಮ್ ಅವು.
ಹಾಂ ಸರ್.
ಈ ಥರ ಜಾಕೆಟ್ ಬರ್ತೈತ್ರಿ.
ಹಾಂ ಸರ್.
6 ಕಲರ್ ಇರ್ತಾವ್ರಿ ಅವು. 3 ಸೈಜ್ ಇರ್ತೈತ್ರಿ, 6 ಕಲರ್.
ಹಾಂ, 6 ಕಲರ್, 6 ಸೈಜ್, ಮೂರು ಸೈಜ್ ಇರ್ತಾವಲ್ಲ ಸರ್ ಇದರಲ್ಲಿ?
ಹಾಂ ಸರ್, 3 ಸೈಜ್ ಇರ್ತಾವೆ, 6 ಕಲರ್ ಇರ್ತೈತೆ sir. box to box ತೊಗೋಬೇಕ್ರಿ ಅವು.
Okay okay, box to box ತಗೋಬೇಕು.
ಹಾಂ, ಖುಲ್ಲ ಯಾವ ಕೊಡೋದಿಲ್ಲ ಸರ್ ಇಲ್ಲಿ ಯಾವ.
ಹಾಂ ಸರ್.
ಓನ್ಲಿ ಹೋಲ್ಸೇಲ್ ಇಲ್ಲಿ, ಅಂಗಡಿಕಾರ ಅಷ್ಟೇ ಸಪ್ಲೈ ಇಲ್ಲಿ. ಈ ಥರ ಇಸ್ಕಟ್ ಒಳಗೆ ಬೇಗನಾದ್ರೆ ನೋಡ್ರಿ ಅವು ಶಾರ್ಟ್ಸ್,
ಹಾಂ sir. Okay,
shorts item sir.
ಎಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ಪ್ರೈಸು ರೀಸನೇಬಲ್ ಇರುತ್ತೆ. ಒಂದು ಸತ ಶಾಪಿಗೆ ಬಂದು ವಿಸಿಟ್ ಮಾಡಿ. ಇದು ನಿಮಗೆ 140, 120, 130, 150 ಈ ಥರ 115 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ ಇದರ ವೆಸ್ಟರ್ನ್ದಲ್ಲಿ ಸ್ನೇಹಿತರೆ ನಿಮಗೆ.
ಸ್ಟಾರ್ಟಿಂಗ್ 115 ರೂಪಾಯಿಂದ ಆಗ್ತೈತೆ ಸರ್. ಆ ಫ್ಯಾನ್ಸಿ ಐಟಮ್ದಾಗ ನಿಮ್ಗೆ ಏನೈತಿಲ್ಲ 115 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ, ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇದು ಚಡ್ಡಿ ಇದೆ ಮತ್ತು ಟೀ ಶರ್ಟ್ ಬರುತ್ತೆ.
ಮತ್ತು ನಿಮಗೆ ಅದು ಬಾಬಾ ಸೂಟ್ ಐಟಮ್ ಬೇಕನ್ನ ಅದರ ಹುಡುಗರ ಐಟಮ್ ಸಿಗ್ತೈತ್ರಿ ನಿಮಗೆ.
ಹಾಂ ಸರ್.
ಅದ್ರ ಬಾಬಾ ಸೂಟ್ದಾಗ ನಿಮಗೆ ಏನೈತಿಲ್ಲ 95 ರುಪೀಸ್
ಹಾಂ,
ಸ್ಟಾರ್ಟ್ ಆಗ್ತೈತೆ ರೀ.
95 ಸರ್ ಇದು ಬಾಬಾ ಸರ್.
ಇವು ಸರ್ 95 ರುಪೀಸ್ದಾಗೆ ಮೂರು ಹಂಗೆ ಸಡಿ ಸರ್ ಅದ.
ಓಕೆ, ಇದು ಚಡ್ಡಿ ಮತ್ತು ಅಂಗಿ ಇರತ್ತಲ್ಲ ಸರ್ ಇದು? ಹಾಂ, ಈ ಥರ ಟೆಡಿ ಒಳಗೆ ಬೇಕಂದ್ರೆ ನಿಮಗೆ ಡಂಗ್ರಿ ಪ್ಯಾಟರ್ನ್ ಸ್ನೇಹಿತರೆ ಇದು.
ಇವು ಪ್ಯಾಡಲ್ಸ್ ಇವು ಫುಲ್ ಡಿಮಾಂಡ್ ಅದಾವ ನೋಡ್ರಿ ಅವು.
ಇದು ಬೇಕಂದ್ರೆ ಇದೂ ಸಿಗತ್ತೆ ನಿಮಗೆ.
ಇದು ಇಸ್ಕರ್ಟ್ ಐಟಮ್ ಬೇಕಂದ್ರೆ ಲೇಡೀಸ್ ಇಸ್ಕರ್ಟ್ ಐಟಮ್ ಸಿಗ್ತೈತೆ ರೀ.
ಓಕೆ, ಲೇಡೀಸ್ ಮತ್ತು ಬಾಯ್ಸ್ ಎರಡೂ ಇದೆ ಸ್ನೇಹಿತರೆ. ಬಾಯ್ಸ್ ಮತ್ತು ಗರ್ಲ್ಸ್ ನಿಮಗೆ ಬೇಕಂದ್ರೆ ಅದನ್ನು ಸಿಗತ್ತೆ.
ಈ ಥರ fancy jacket type, sherwani type ಸಿಗ್ತೈತೆ ರೀ. ಶೇರ್ವಾನಿ ಜಾಕೆಟ್ ಆ ಥರನ ಸಿಗ್ತೈತೆ ಸರ್ ಅದು.
ಹಾಂ ಸರ್.
ಈ jacket item sir 3/4 ಈ ಥರ
okay, ಹಾಂ, ಇದು ಹಾಫ್ ಪ್ಯಾಂಟ್ ಇದೆ ನಿಮ್ಗೆ. ಇದ್ರಾಗ ಫುಲ್ ಪ್ಯಾಂಟ್ ಬೇಕಂದ್ರೆ ಅದನ್ನು ಸಿಗತ್ತೆ ನಿಮಗೆ.
ಫುಲ್ ಪ್ಯಾಂಟೇ ಸಿಗ್ತೈತೆ ಸರ್ ಅದು.
ಹಾಂ ಸರ್, ಇದು ಸೂಟಿನ ಸ್ನೇಹಿತರೆ ನೋಡ್ಕೋಬೋದು. ನಿಮಗೆ 2 ಪೀಸ್, 3 ಪೀಸ್, 5 ಪೀಸ್, 7 ಪೀಸ್, 8 ಪೀಸ್ ಎಲ್ಲ ಸಿಗತ್ತೆ ಇವ್ರ ಹತ್ರ. ರೇಟು ರೀಸನೇಬಲ್ ಇರುತ್ತೆ. ಬಟ್ ಏನು ಸೆಟ್ ಟು ಸೆಟ್ ಒಯ್ಯಬೇಕು, ಯಾಕಂದ್ರೆ ನಿಮಗೆ 1 ಪೀಸ್ 2 ಪೀಸ್ ಕೊಡಲ್ಲ
ಈ ಥರ ನಿಮಗೆ ಡಂಗ್ರಿ ಡ್ರೆಸ್ದಾಗೆ ನಿಮಗೆ ಬೇಕಂದ್ರೆ 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ಸರ್.
ಡಂಗ್ರಿದಲ್ಲಿ ಸರ್.
ಹಾಂ ಸರ್, ಇವು ಸರ್ 95 ರುಪೀಸ್.
ಓಕೆ, ಇದೆಲ್ಲ 95 ರುಪೀಸಲ್ಲಿ ನಿಮಗೆ ಡಂಗ್ರಿ ಸ್ಟಾರ್ಟ್ ಆಗುತ್ತೆ. ಇದನ್ನು ನೋಡಿ.
ಇವು ನೋಡ್ರಿ ಈ ಥರ ಎಲ್ಲ ಈ ಥರ ಲೈಟಿಂಗ್ ಬರ್ತೈತ್ರಿ ಮೇಲೆ.
ಹಾಂ ಸರ್.
ಈ ಥರ ಕಲೆಕ್ಷನ್ ಇರ್ತೈತ್ರಿ, ಕಲರ್ಸ್ ಇರ್ತೈತ್ರಿ ಬೇರೆ ಬೇರೆ.
ಓಕೆ, ಇದು ಲೈಟಿಂಗ್ ಇರುತ್ತೆ ಸ್ನೇಹಿತರೆ ಇದು.
ಅದ್ರಲ್ಲಿ ನಿಮಗೆ ಡಿಸೈನ್ ಹಿಜಾನ್ ಬೇರೆ ಬೇರೆ ಸಿಗ್ತೈತೆ ರೀ.
ಹಾಂ ಸರ್.
ಅದು 120, 130 ಈ ಥರ ವೆರೈಟೀಸ್ ರೇಟ್ ಅದಾವೆ.
ಓಕೆ ಓಕೆ,
ಇವು ಜುಬ್ಬ ಟೈಪ್ ಬೇಕನ್ನ, ಇವು ಶೇರ್ವಾನಿ ಟೈಪ್ ಬೇಕಂದ್ರೆ ಶೇರ್ವಾನಿ ಟೈಪ್.
ಓಕೆ, ಶೇರ್ವಾನಿ ಬೇಕಂದ್ರೆ ಶೇರ್ವಾನಿ ಇದೆ ಸ್ನೇಹಿತರೆ. ಜುಬ್ಬಾ ಕುರ್ತಾ ಪೈಜಾಮ ಬೇಕಂದ್ರೆ ಅದನ್ನು ಸಿಗತ್ತೆ. ಮತ್ತು ನಿಮ್ಗೆ ಇದರಲ್ಲಿ ಶೇರ್ವಾನಿ ಬೇಕಂದ್ರೆ ಅದನ್ನು ಸಿಗತ್ತೆ, ನಿಮಗೆ ಸೂಟ್ ಬೇಕಂದ್ರೆ ಅದನ್ನು ಸಿಗತ್ತೆ. ಈ ಥರ ಕಲರ್ ಚಾರ್ಟ್ ಇರುತ್ತೆ ಸ್ನೇಹಿತರೆ. ಇದು ಸ್ನೇಹಿತರೆ, ಈ ಸೆಕ್ಷನ್ದಲ್ಲಿ ನಾವೇನು ಬಂದಿಲ್ಲ, ಇಲ್ಲಿ ಎಲ್ಲ ಫ್ಯಾನ್ಸಿ ಕಲೆಕ್ಷನ್ ಇರುತ್ತೆ ನಿಮಗೆ. ಮತ್ತು ಸ್ವಲ್ಪ ಜಾಸ್ತಿ ದೊಡ್ಡ ದೊಡ್ಡ ಮಕ್ಕಳದ್ದೆಲ್ಲ ಸ್ವಲ್ಪ ಕಾಸ್ಟ್ಲಿ ಐಟಮ್ ಬೇಕಂದ್ರೆ ಅದನ್ನು ಸಿಗತ್ತೆ ಇವ್ರ ಹತ್ರ, ಅದನ್ನು ಎಲ್ಲ ನೋಡ್ಕೋಬೋದು. ಮತ್ತು ನಿಮಗೆ ಪ್ಯಾಂಟ್ ಗಿಂಟ್ ಬೇಕಂತ ಹೇಳಿದ್ರೆ ಮಕ್ಕಳದ್ದು ಅದನ್ನು ಸಿಗತ್ತೆ. ಬರೀ ಪ್ಯಾಂಟ್ ಬೇಕಾದ್ರೆ ಪ್ಯಾಂಟ್ ಸಿಗತ್ತೆ ನಿಮಗೆ, ಶರ್ಟ್ ಬೇಕಂದ್ರೆ ಶರ್ಟು ಸಿಗತ್ತೆ ನಿಮಗೆ, ಪ್ಯಾಂಟ್ ಶರ್ಟ್ ಬೇಕಂದ್ರೆ ಅದನ್ನು ಸಿಗತ್ತೆ. ಓಕೆ, ಇದ್ರಾಗ ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸರ್ ಇದರಲ್ಲಿ?
ಇದರಲ್ಲೇ ಸರ್ 200+ ಆಗ್ತದೆ ಸರ್ ಇವು.
ಹಾಂ, ಓಕೆ ಸರ್, 200 ಪ್ಲಸ್ ಇರುತ್ತೆ.
ಹಾಂ, ಇದರಲ್ಲೇ ಸೈಜ್ ಮೇಲೆ ಮತ್ತೆ ರೇಟ್ ಇರ್ತೈತೆ ರೀ. ಬಟ್ ಸ್ಟಾರ್ಟಿಂಗ್ 200+ ಆಗ್ತೈತೆ ಸರ್.
ಹಾಂ
ಅವು ಇವು ಐಟಮ್ ಏನೈತಿಲ್ಲ, ಎಲ್ಲ ಫ್ಯಾನ್ಸಿ ಬರ್ತೈತೆ, ಬಾಂಬೆ ಐಟಮ್ ಅವೆಲ್ಲ.
ಹಾಂ ಸರ್, ಕ್ವಾಲಿಟಿನೂ ಇರುತ್ತೆ ಮತ್ತು ಕಾಸ್ಟ್ಲಿನೂ ಇರುತ್ತೆ ಸ್ನೇಹಿತರೆ ಇದು ಎಲ್ಲ.
ಹಾಂ, ಫಿನಿಶಿಂಗ್ ಎಲ್ಲ ಏಕ್ದಮ್ ಚಲೋ ಬರ್ತೈತೆ ಸರ್ ಅವು.
ಯಾಕಂದ್ರೆ ಬಾಂಬೆದು ಇದು. ಹಾಂ,
ಫಿನಿಶಿಂಗ್ ಕ್ವಾಲಿಟಿ ಮಾತ್ರ ಇದು ಫುಲ್ ಗ್ಯಾರಂಟಿ ಇರ್ತದೆ ಸರ್ ಐಟಮ್ ಇದು.
ಓಕೆ ಓಕೆ, ಸಿಂಕ್ ಆಗೋದು ಈ ಥರ ಎಲ್ಲ ಆಗಲ್ಲ. ಯಾಕಂದ್ರೆ ಇದು ಬಾಂಬೆ ಕಲೆಕ್ಷನ್ ಎಲ್ಲ ಒಳ್ಳೇದಿರತ್ತೆ. ಯಾಕಂದ್ರೆ ಕೋಲ್ಕತ್ತಾ ಕಲೆಕ್ಷನ್ ಇತ್ತಂದ್ರೆ ಅದರಲ್ಲಿ ನೀವು ಒಂದು ಸತ ವಾಶ್ ಮಾಡಿದೆ ಅಂದ್ರೆ ಅದು ಇದಾಗ್ಬಿಡ್ತೈತೆ.
ಹೇಳಕ್ಕೆ ಬರೋದಿಲ್ಲ ಸರ್ ಅಷ್ಟು.
ಬಟ್ ಇದು ಆ ಥರ ಆಗಲ್ಲ ಇದು.
ಇದ್ರಲ್ಲಿ ನಿಮಗೆ ಏನೈತೆ sir, size cut size hut size ಏನು ಬರೋದಿಲ್ಲ ರೀ ಅವು ಸರ್.
okay sir, ಓಕೆ, ಇದು ಸೇಮ್ ನಿಮಗೆ ಈಗ ಮಕ್ಕಳಿಗೆ ತೋರಿಸಿದ್ವಿ. ಸ್ವಲ್ಪ ದೊಡ್ಡವ್ರದ್ದು ಬೇಕಂದ್ರೆ 18, 16, ನಿಮಗೆ 14 ವರ್ಷದಿಂದ ಎಲ್ಲ ಹುಡುಗಿಯರಿಗೆ ಬೇಕಂದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ. ಯಾಕಂದ್ರೆ ಇವ್ರ ಕಡೆ ಏನಿದೆಲ್ಲ ನಿಮಗೆ ಒಂದು ವರ್ಷ ಮಕ್ಕಳು ಹೇಳೋದು ನಿಮಗೆ 18, 16 ಅಷ್ಟಲ್ಲ, ನಿಮಗೆ XL XXL ಬೇಕಂದ್ರೆ ಅದನ್ನು ಸಿಗತ್ತೆ ಇವ್ರ ಹತ್ರ.
ಇದ್ರ ಸರ್ ಇದರಲ್ಲಿ ನಿಮಗೆ ನೋಡ್ರಿ ಸರ್, ಅದ್ರಲ್ಲಿ ನೋಡ್ರಿ ನಿಮಗೆ ವೆರೈಟಿ ಸಿಗ್ತೈತ್ರಿ, ಫುಲ್ ಡಿಸೈನ್ಸ್ ಕಲರ್ಸ್ ಅಷ್ಟು ಪ್ಯಾಟರ್ನ್ ಸಿಗ್ತೈತೆ ಸರ್.
ಅಷ್ಟು ನಿಮಗೆ ಕಲೆಕ್ಷನ್ ಇಟ್ಟಿರ್ತಾರೆ. ಹಾಂ ಸರ್,
ಅದರಲ್ಲಿ 22ರಿಂದ 32, 24ರಿಂದ 34 ಸೈಜ್ ಅವು.
ಓಕೆ, ಹಾಂ ಸರ್,
ಇವೆಲ್ಲ ಹೆವಿ ಕಲೆಕ್ಷನ್ ಇರ್ತೈತ್ರಿ, ಕ್ವಾಲಿಟಿ ಮಾತ್ರ ಏಕ್ದಮ್ ಚೆನ್ನಾಗಿರ್ತೈತೆ ಸರ್ ಅವು.
ಹಾಂ ಸರ್,
ಇವು ನೋಡ್ರಿ ಎಲ್ಲ ಅಷ್ಟು ಕ್ವಾಲಿಟಿದಾಗೆ ಅಷ್ಟು ಪ್ಯಾಟರ್ನ್ ಬೇರೆ ಬೇರೆ ಅವು
ಓಕೆ, ಇದು ನೋಡ್ಕೊರಿ ಸ್ನೇಹಿತರೆ. ಯಾಕಂದರೆ ಎಲ್ಲ ಕ್ವಾಲಿಟಿ ಯಾವ ಥರ ಇರುತ್ತೆ ಆ ಥರ ನಿಮಗೆ ರೇಟ್ ಆಗುತ್ತೆ. ಯಾಕಂದರೆ ಎಲ್ಲ ಥರದ್ದು ಸೈಜ್ನ ಇಟ್ಟಿದ್ದಾರೆ, ಅದರ ಕ್ವಾಲಿಟಿನೂ ಇಟ್ಟಿದ್ದಾರೆ, ನಿಮ್ಮ ಮುಂದೆ ಇದೆ. ಹಾಂ ಸರ್,
ಈ ಥರ ಸರ್.
ಓಕೆ,
ಇದ್ರಲ್ಲಿ ಈಗ ಇದ್ರ ಫುಲ್ ಡಿಮಾಂಡ್ ಅದಾವ್ರಿ.
ಹಾಂ ಸರ್, ಈಗ ಹೊಸ ನಿಮಗೆ ಟ್ರೆಂಡಿಂಗ್ ನಡೀತಾ ಇದೆ.
ಅಟೆಸ್ಟ್ ದುಪ್ಪಟ್ಟ ಇದೆ, ಫುಲ್ ಡಿಮಾಂಡ್ ಅದಾವ್ರಿ ಇವು ಐಟಮ್ ಇವು.
ಹಾಂ sir, okay okay,
full quality ಮಾತ್ರ, ಕ್ವಾಲಿಟಿ ಡಿಸೈನ್ ಮಾತ್ರ ಏಕ್ದಮ್ ಫುಲ್ ಇದೆ.
ಹಾಂ ಸರ್, ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ.
ಇದು ನೋಡ್ರಿ, ಇದ್ರಲ್ಲಿ ವೆರೈಟಿ ಡಿಸೈನ್ಸ್ ನಿಮಗೆ ಫುಲ್ ಸಿಗ್ತೈತೆ ಸರ್. ಎಲ್ಲ ತೋರ್ಸೋಕೆ ಆಗೋದಿಲ್ಲ ರೀ, ಬಟ್ ನಿಮಗೆ ಕ್ವಾಲಿಟಿ ಡಿಸೈನ್ ಮಾತ್ರ ಏಕ್ದಮ್ ಫುಲ್ ಸಿಗ್ತೈತೆ ಸರ್.
ಹಾಂ ಸರ್,
ಇವಾಗ ಬರ್ರಿ, ಐಟಮ್ ಇವು ಅವೈಲೇಬಲ್ ಇರ್ತೈತೆ ಸರ್.
ಅವೈಲೇಬಲ್ ಇರುತ್ತೆ. ಓಕೆ, ನಿಮಗೆಲ್ಲ ಸ್ಟಾಕ್ ಅವೈಲೇಬಲ್ ಇರುತ್ತೆ ಸ್ನೇಹಿತರೆ.
ಹಾಂ ಸರ್, ಇವು ಈಗ ಅಟೆಸ್ಟ್ ದುಪ್ಪಟ್ಟ ಇದ್ದಿದ್ದು ಫುಲ್ ಟ್ರೆಂಡ್ ಅದಾವೆ ಈಗ ಐಟಮ್ ಇವು.
ಓಕೆ, ಇದನ್ನು ನೋಡ್ಕೊಳ್ಳಿ. ಹೌದು ಸರ್.
ಇದ್ರಲ್ಲಿ ನಿಮಗೆ ಎಲ್ಲ ಕಾಟನ್ಸ್ ಬೇಕಂದ್ರೆ ಕಾಟನ್ಸ್ ಅದಾವ್ರಿ, ಸಿಲ್ಕ್ ಬೇಕಂದ್ರೆ ಸಿಲ್ಕ್ ಅದಾವ್ರಿ,
ಹ್ಞೂ, ಹಾಂ,
ಶೈನಿಂಗ್ ಟೈಪ್ ಬೇಕಂದ್ರೆ ಶೈನಿಂಗ್ ಟೈಪ್ ಅದಾವ್ರಿ, ಮಾರ್ಬಲ್ ಟೈಪ್ ಬೇಕನ್ನ.
ಓಕೆ, ಎಲ್ಲ ಅವೈಲೇಬಲ್ ಇದೆ ಸರ್.
ಹಾಂ, ಈ ಥರ.
ಮತ್ತು ಅದ್ರಾಗ ಸ್ವಲ್ಪ ಇದು ಪ್ಯಾಟರ್ನ್ ಚೇಂಜ್ ಸ್ನೇಹಿತರೆ, ಮತ್ತೆ ನೋಡ್ಕೋಬೋದು.
ಪ್ಯಾಟರ್ನ್ ಎಲ್ಲ ಚೇಂಜ್ ಚೇಂಜ್ ಅದಾವೆ ಸರ್ ಅವು.
ಹಾಂ ಸರ್.
ಸೈಜ್ ಎಲ್ಲ ಸೇಮ್ ಅದಾವೆ ರೀ, ಪ್ಯಾಟರ್ನ್ಸ್ ಎಲ್ಲ ಬೇರೆ ಬೇರೆ.
ಹಾಂ,
22ರಿಂದ 32 ಸೈಜ್ ಸಿಗ್ತೈತೆ ಸರ್ ಅವು ಅಷ್ಟು.
ಓಕೆ ಓಕೆ, ಇದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಈ ಥರ ಇದು ಮಿಡಿದಲ್ಲಿ ಪ್ಯಾಟರ್ನ್ದಲ್ಲಿ ಇದೆ, ಬಟ್ ಇದು ಮಿಡಿ ಅಲ್ಲ, ನಿಮಗೆ ಆ ಥರ ಇದೆ. ಇದು ನೋಡ್ಕೋಬೋದು, ಫುಲ್ ಫರಾಕ್ ಇದೆ. ಇದು ಮಿಡಿ ಟೈಪ್ ಕಾಣುತ್ತೆ ನಿಮಗೆ, ಆ ಥರ ಇದೆ.
ಇದ್ರಲ್ಲಿ ನಿಮಗೆ 8-10 ಡಿಸೈನ್ ಸಿಗ್ತೈತೆ ಸರ್ ಈ ಕ್ವಾಲಿಟಿದಾಗ, ಈ ಥರ ಪ್ಯಾಟರ್ನ್ದಾಗೆ ನಿಮಗೆ.
ಓಕೆ ಓಕೆ, ಈ ಪ್ಯಾಟರ್ನ್ದಲ್ಲಿ ಸರ್.
ಹ್ಞೂ ಸರ್.
ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಇದೆ, ನೋಡ್ಕೋಬೋದು.
ಕ್ವಾಲಿಟಿ ಡಿಸೈನ್ ನಿಮಗೆ ಎಲ್ಲ ಏಕ್ದಮ್ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಸರ್ ಅದು.
ಹಾಂ ಸರ್. ಓಕೆ, ಇದು 2 ಪೀಸ್ ಏನು ಸರ್ ಇದು?
ಹಾಂ ಸರ್, ಇವು 2 ಪೀಸ್ದಾಗ ಐಟಮ್ ನಿಮಗೆ. ಇದರಲ್ಲೇ ಮಿಡಿ ಸ್ಕರ್ಟ್ ಐಟಮ್ ಅದಾವೆ ರೀ, ವೆಸ್ಟರ್ನ್ ಐಟಮ್ ಅದಾವೆ ರೀ.
ಹಾಂ ಸರ್. ಹಾಂ ಹಾಂ ಸರ್.
ಕ್ವಾಲಿಟಿ ಡಿಸೈನ್ ನಿಮಗೆ ಭಾಳ ಸಿಗ್ತೈತೆ ರೀ ಅದರಲ್ಲಿ. ಅದ ರೇಟ್ ಏನೈತಿಲ್ಲ ಎಲ್ಲ 200 ಪ್ಲಸ್ ಆಗ್ತೈತೆ ಸರ್ ಇವು ಐಟಮ್ ಎಲ್ಲ.
ಓಕೆ ಸರ್. ಹಾಂ ಸರ್.
200, 300, 350.
ಹಾಂ
ಕ್ವಾಲಿಟಿ ಹೆಂಗೆ ಇರ್ತೈತೆ ಸರ್, ಕ್ವಾಲಿಟಿ ಮೇಲೆ ರೇಟ್ ಅದಾವೆ ರೀ.
ಹೌದು. ಓಕೆ ಸರ್,
ಈ ಥರ ನೋಡಿ ಸರ್, ಇವು ಎಷ್ಟು ಐಟಮ್ ನಿಮಗೆ ವೆರೈಟೀಸ್ದಾಗೆ ಸಿಗ್ತೈತೆ ರೀ. ಒಂದು ತೋರಿಸ್ತೀನಿ ಸರ್ ಸ್ಯಾಂಪಲ್ ನಿಮಗೆ.
ತೋರಿಸ್ಕೊಡಿ ಸರ್.
ಈ ಥರ ಸರ್,
ಓಕೆ, ಈ ಥರ ಇರುತ್ತೆ ಸ್ನೇಹಿತರೆ ಇದು ಮಿಡಿ.
ಇದು ಮಿಡಿ.
Okay sir.
ಇದ್ರಲ್ಲಿ ನಿಮಗೆ ಸ್ಯಾಮ್ ಪ್ಲಾಜೋ ಪ್ಯಾಂಟ್ ಆ ಥರ ಬೇಕಂದ್ರೆ ಪ್ಲಾಜೋ ಪ್ಯಾಂಟ್ ಇದ್ದಿದೆ ಅದಾವ್ರಿ. ಜೀನ್ಸ್ ಜಾಕೆಟ್ ಬೇಕಂದ್ರೆ ಜಾಕೆಟ್ ಇದ್ದಿದ್ದು ಅದಾವ್ರಿ.
ಹಾಂ ಸರ್.
ಸೆಟ್ ಸ್ಕರ್ಟ್ ಬೇಕಂದ್ರೆ ಸ್ಕರ್ಟ್ ಅದಾವ್ರಿ. ಸಡ್ಡ ಟೈಪ್ ಬೇಕಂದ್ರೆ ಸಡ್ಡ ಟೈಪ್ ಐತೈತ್ರಿ. ನಿಮ್ಗೆ ಹೆಂಗೆ ಬೇಕ್ರಿ ಹಂಗೆ ಸಿಗ್ತದೆ ಸರ್ ಅದು ಡಿಸೈನ್.
ಓಕೆ. ಹಾಂ ಸರ್.
ಎಕ್ದಮ್ ಮಸ್ತ್ ಡಿಸೈನ್ ಸಿಗ್ತೈತೆ ರೀ. ಈಗ ಪ್ಲಾಜೋ ಟ್ರೆಂಡ್ದಾಗಿ ಸಿಗ್ತೈತೆ ರೀ, 6 ಪಾಕೆಟ್ ಇದ್ದಿದ್ದು.
6 ಪಾಕೆಟಿಂದ.
ಹಾಂ, ಅದರಲ್ಲಿ ಸೈಜ್ ಸರ್ 22ರಿಂದ 32 ಸೈಜ್ ಸಿಗ್ತೈತೆ ಸರ್.
ಓಕೆ ಸ್ನೇಹಿತರೆ, ನೋಡ್ಕೋಬೋದು. ಹಾಂ ಸರ್.
ಇವು ಎಷ್ಟು ವೆರೈಟಿ ಅದಾವಲ್ಲ, 3/4 ಅದಾವು, ಹಾಫ್ ಪ್ಯಾಂಟ್ ಅದಾವು, ಮಿಡಿ ಅದಾವು.
ಹಾಂ ಸರ್.
ಬಟ್ ನಿಮಗೆ ಕ್ವಾಲಿಟಿ ಡಿಸೈನ್ ಇದರಲ್ಲಿ ಡೈಲಿ ಹೊಸ ಬರ್ತದೆ ಸರ್. ಈಗ ಐಟಮ್ ನೋಡಿದ್ರೆ ಅವು ಏನೈತಿಲ್ಲ ನಾಳೆ ಸಿಗ್ಬೋದು, ಆ ಥರ ವೆರೈಟಿ ಸಿಗೋದಿಲ್ಲ.
ಹಾಂ ಸರ್.
ಮತ್ತು ಬೇರೆ ಚೇಂಜಸ್ ವೆರೈಟಿ ಸಿಗ್ತದೆ ಸರ್.
ಹೌದು ಸರ್, ಯಾಕಂದ್ರೆ ಹೊಸ ಹೊಸ ಟ್ರೆಂಡಿಂಗ್ ಬರ್ತಾ ಇರತ್ತೆ.
ವೇರ್ದಾಗ ಬೇಕಂದ್ರೆ ಶರ್ಟ್ ಬೇಕಂದ್ರೆ ಶರ್ಟ್ ಸಿಗ್ತೈತೆ ಸರ್.
ಹಾಂ ಸರ್.
ಅದರಲ್ಲಿ ಪ್ಯಾಂಟ್ ಬೇಕಂದ್ರೆ ಪ್ಯಾಂಟ್ ಸಿಗ್ತೈತೆ ರೀ ಸರ್.
Okay sir.
ಮತ್ತು ನಿಮಗೆ ಸೂಟ್ ಶೇರ್ವಾನಿ ಬೇಕಂದ್ರೆ ಅವು ಸಿಗ್ತೈತೆ ರೀ. ಮತ್ತು ಇವು ಕೋಟ್ ಸೆಟ್ ಒಳಗೆ ಫುಲ್ ಡಿಮಾಂಡ್ ಅದಾವ, ಕೋಟ್ ಸೆಟ್ ಐಟಮ್ ಸಿಗ್ತೈತೆ ರೀ, ಕ್ಯಾಟ್ಲಾಗ್ ಐಟಮ್ ಸರ್ ಅವು.
ಹಾಂ ಸರ್. ಹಾಂ ಸರ್. ಓಕೆ, ಇದು ಕಾಟ್ ನೋಡ್ಕೋಬೋದು ಸ್ನೇಹಿತರೆ.
ಈಗ ಅವು ಈಗ ಹೊಸ ಕಲೆಕ್ಷನ್ ಅದಾವ ನೋಡ್ರಿ,
ಈ ಥರ ನಿಮಗೆ ಬೇಕಂತ ಅದನ್ನು ಸಿಗತ್ತೆ.
ಈ ಥರ ಕೋಟ್ ಸೆಟ್ ಸರ್.
ಓಕೆ.
ಅದ್ರಲ್ಲಿ ನಿಮಗೆ ವೆರೈಟೀಸ್ ಪ್ಯಾಟರ್ನ್ ಸಿಗ್ತೈತೆ ಸರ್. ಅದು ಫುಲ್ ವೆರೈಟಿ ಸಿಗ್ತೈತೆ ಸರ್. ಅದ್ರಲ್ಲಿ ನಿಮಗೆ ಕೋಟ್ ಸೆಟ್ ಒಳಗೆ M to 3XL size ಸಿಗ್ತೈತೆ ರೀ ಕೋಟ್ ಸೆಟ್ ಒಳಗೆ ಸರ್.
ಹಾಂ sir. ಹಾಂ ಸರ್.
ಅದ್ರಲ್ಲಿ ಮತ್ತೆ ಸಿಲ್ಕ್ ಒಳಗೆ ಬೇಕಂದ್ರೆ ಸಿಲ್ಕ್ ಒಳಗೆ ಅದಾವೆ,
ಓಕೆ ಓಕೆ,
ಪ್ಲೇನ್ದಾಗ ಬೇಕಂದ್ರೆ ಪ್ಲೇನ್ದಾಗೆ.
ಇದನ್ನು ನೋಡ್ಕೊ ಸ್ನೇಹಿತರೆ, ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಈಗ. ಇದು ಬೇಕಂದರೆ ಇದೂ ಅವೈಲೇಬಲ್ ಇದೆ ಶಾಪ್ದಲ್ಲಿ. ಒಂದು ಸತ ವಿಸಿಟ್ ಕೊಡ್ರಿ, ಯಾಕಂದ್ರೆ ಕಲೆಕ್ಷನ್ ಅಂತೇಳಿ ನಿಮಗೆಲ್ಲ ತೋರಿಸೇವಿ, ಇನ್ನೂ ತುಂಬ ಇದೆ. ಅಷ್ಟು ಎಲ್ಲ ನಿಮಗೆ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕಂತ ಆಗಲ್ಲ. ನೀವು ಇಲ್ಲೇ ವಿಸಿಟ್ ಮಾಡಿರಿ, ವಿಸಿಟ್ ಮಾಡಿ ಎಲ್ಲ ಕಲೆಕ್ಷನ್ನ ನೀವು ನೋಡ್ಕೋಬೋದು.
ನಿಮಗೆ ಪ್ಯಾಂಟ್ ಶರ್ಟ್ ಬೇಕಂದ್ರೆ ಪ್ಯಾಂಟ್ ಶರ್ಟ್ ಸಿಗ್ತೈತೆ ರೀ.
ಹಾಂ ಸರ್. ಮತ್ತು ಅದರಲ್ಲಿ ನೋಡಿ, ಈ ಥರ ನಿಮಗೆ ಧೋತಿ ಮತ್ತು ಶರ್ಟ್ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಪ್ಯಾಂಟ್ ಶರ್ಟ್ ಬೇಕಂದ್ರೆ
ಪಂಜಿ ಮತ್ತು ನಿಮ್ಗೆ ಶರ್ಟ್ ಬೇಕಂದ್ರೆ ಅದನ್ನು ಸಿಗತ್ತೆ. ಇದರಲ್ಲಿ ನಿಮಗೆ ಯಾವ ಥರ ಬೇಕು ಪ್ಯಾಟರ್ನ್ ಎಲ್ಲ ಇವ್ರ ಹತ್ರ ಅವೈಲೇಬಲ್ ಇದೆ.
ಸಡಿದಾಗ ಬೇಕಂದ್ರೆ ಸಡಿದಾಗ ಸಿಗ್ತೈತೆ ರೀ.
ಹಾಂ ಸರ್. ಓಕೆ, ಇದು
ಒಂದು ತೋರಿಸ್ತೀನಿ ಸ್ಯಾಂಪಲ್.
ಓಕೆ. ಇದರ ರೇಟ್ ಏನಿರುತ್ತೆ ಸರ್ ಇದರದ್ದು?
ಇದ್ರಲ್ಲಿ ಸರ್ ನಿಮ್ಗೆ ಏನು ಕಡಿಮೆದು ಬೇಕಂತ ಅದಾವ್ರಿ, 95 ರುಪೀಸಿಂದ ಸ್ಟಾರ್ಟ್ ಆಗ್ತೈತೆ ರೀ. ಈ ಕ್ವಾಲಿಟಿಗೆ 128 ರೂಪಾಯಿ ಬೀಳ್ತೈತೆ ರೀ.
ಹಾಂ ಸರ್, 128 ರೂಪಾಯಿ ಸರ್ ಇದು.
ಹಾಂ, ಈ ಕ್ವಾಲಿಟಿಗೆ.
ಓಕೆ, ಈ ಕ್ವಾಲಿಟಿ.
ಅದ್ರಲ್ಲಿ ನಿಮಗೆ 100 ಅದಾವೆ, 105 ರೂಪಾಯಿ ಅದಾವೆ, 115 ರೂಪಾಯಿ ಅದಾವೆ, 135 ರೂಪಾಯಿ ಅದಾವೆ.
ಹಾಂ,
ಈ ಕ್ವಾಲಿಟಿಯಿಂದ 128 ರೂಪಾಯಿ ಸಿಗ್ತೈತೆ.
okay,
ಅದರಲ್ಲೇ ಪ್ಯಾಂಟ್ ಇದ್ದಿದ್ದು ಬೇಕಂದ್ರೆ 168 ರುಪೀಸ್ ಬರ್ತೈತೆ.
168. Okay okay sir.